ಅನುಷ್ಕಾಗೆ ಒಂದು ವಾರದಿಂದ ಇರದ ವರ್ಕ್ ಸ್ಟ್ರೆಸ್ಗಿಂತ ರಾಘವ್ ಜೊತೆ ಕಳೆದ ಮೊದಲ ದಿನ ಮನಸ್ಸು ತಲೆ ಚಿಡಿಚಿಡಿ ಎನ್ನುತ್ತಿತ್ತು. ತನ್ನ ಕೆಲಸ ಮುಗಿಸಿ ಮನೆ ಕಡೆ ಹೊರಟಳು ಅನುಷ್ಕಾ. ಅನುಷ್ಕಾ ರಾಘವ್ ಚೇಂಬರ್ನಿಂದ ಹೊರಗೆ ಹೊರಟಳು. ಅಷ್ಟರಲ್ಲಿ ಆಕರ್ಷ್ ಕೂಡ ತನ್ನ ಕ್ಯಾಬಿನ್ನಿಂದ ಹೊರಗೆ ಬಂದ. ಆದರೆ ಅವನ ಮುಖದಲ್ಲಿ ಬೇಜಾರು, ವರ್ಕ್ ಸ್ಟ್ರೆಸ್ ಕಾಣಲಿಲ್ಲ. ಅನುಷ್ಕಾ ನೋಡಿ ನಗು ಬೀರಿ ವಿಶ್ ಮಾಡಿದ ಆಕರ್ಷ್, ಹಾಯ್ ಅನುಷ್ಕಾ ಎಂದನು. ಅದಕ್ಕೆ ಉತ್ತರಿಸಿದ ಅನುಷ್ಕಾ, ಹೆಲೋ ಆಕರ್ಷ್ ಸರ್ ಎಂದಳು. ಹೇಗಿತ್ತು ವರ್ಕ್ ಎಂದನು ಅವನು. ಹಾಂ ಸರ್, ಚೆನ್ನಾಗಿತ್ತು ಎಂದಳು. ಆದರೆ ಅವಳ ಮನಸ್ಸು ರಾಘವನನ್ನು ಬೈಯುತ್ತಿತ್ತು. ಆದರೆ ಏನು ಮಾಡುವುದು, ಈಗಾಗಲೇ ಎರಡು ಬಾರಿ ತನ್ನ ಸಿಟ್ಟಿನಿಂದ ರಾಘವ್ ಕೈಗೆ ಸಿಕ್ಕಿಕೊಂಡಿದ್ದರಿಂದ ಸಿಟ್ಟನ್ನೆಲ್ಲ ಮನಸ್ಸಲ್ಲೇ ಇಟ್ಟುಕೊಂಡು ನಗು ಬೀರುತ್ತಾ ಮಾತನಾಡಿದ್ದಳು. ಇಬ್ಬರು ವರ್ಷಗಟ್ಟಲೆ ಉಳಿದ ಮಾತುಗಳಂತೆ ಆಕರ್ಷ್ ಕ್ಯಾಬಿನ್ನಿಂದ ಹಿಡಿದು ಆಫೀಸ್ ಗೇಟ್ ತನಕ ಲಿಫ್ಟಲ್ಲಿಯೂ ಸಹ ಮಾತು ನಿಲ್ಲಿಸದಂತೆ ಮಾತನಾಡುತ್ತಿದ್ದರು. ಇಬ್ಬರ ಮುಖದಲ್ಲೂ ನಗೆ ತುಂಬಿತ್ತು. ಆದರೆ ಅವರಿಗೆ ಗೊತ್ತಿರಲಿಲ್ಲ ಅವರ ದೂರ್ವಾಸ್ ಮುನಿ ಅವರನ್ನೇ ತನ್ನ ಕ್ಯಾಬಿನ್ ಗಾಜಿನ ಗೋಡೆಯ ಬಳಿ ನಿಂತು ಗಮನಿಸುತ್ತಿದ್ದಾನೆಂದು. ಇವರನ್ನು ನೋಡಿದ ರಾಘವ್, ಇಬ್ಬರು ಸರಿಯಾಗಿದ್ದಾರೆ, ಮಾತಿನ ಮೂಟೆಗಳು. ಆದರೆ ಒಂದೇ ವಾರದಲ್ಲಿ ಹೇಗೆ ಆಕರ್ಷ್ ಇಷ್ಟು ಬಾಯ್ಬಡ್ಕಿ ಜೊತೆ ಇಷ್ಟೊಂದು ಕ್ಲೋಸ್ ಆಗಿಬಿಟ್ಟಿದ್ದಾನೆ, ಇದು ಯಾಕೋ ಸರಿಯಿಲ್ಲ ಅನ್ನಂಥ ವ್ಯವಸ್ಥೆ ಮಾಡಬೇಕು ಏನಾದರೂ ಎಂದುಕೊಂಡನು. ಈ ಕಡೆ ಅನುಷ್ಕಾ ತನ್ನ ಮನೆ ಕಡೆ ಹೋಗಲು ಟ್ಯಾಕ್ಸಿಗಾಗಿ ಕಾಯುತ್ತಿದ್ದಳು. ಅಷ್ಟರಲ್ಲಿ ಆಕರ್ಷ್ ತನ್ನ ಕಾರು ತಂದು ಅಲ್ಲಿಗೆ ನಿಂತನು. ಬಾ ಅನುಷ್ಕಾ, ನಾನೇ ಡ್ರಾಪ್ ಮಾಡ್ತೀನಿ ನಿಮ್ಮ ಮನೆಗೆ ಎಂದನು. ಅನುಷ್ಕಾ ನಯವಾಗಿ ಬೇಡ ಎಂದಳು. ಏಕೆಂದರೆ ಅವಳಿಗೆ ಅವಳ ಈ ರೀತಿ ಕಾರ್ನಲ್ಲಿ ಹೋಗುತ್ತಿದ್ದರೇನಾದರೂ ಅತ್ತೆಗೆ ಗೊತ್ತಾದರೆ ಅವರು ದೊಡ್ಡ ಗಲಾಟೆ ಮಾಡುತ್ತಾರೆಂದು. ಹಾಗಾಗಿ ಅನುಷ್ಕಾ, ಬೇಡ ಆಕರ್ಷ್, ನನಗೆ ಸ್ವಲ್ಪ ಹೊರಗೂ ಕೆಲಸ ಇದೆ, ಹಾಗಾಗಿ ನಾನು ಹೋಗ್ತೀನಿ, ನೀವು ಹೋಗಿ ಎಂದಳು. ತಕ್ಷಣ ಆಕರ್ಷ್ ಅವಳ ಮಾತಿಗೆ ಒಪ್ಪಿದಂತೆ, ಓಕೆ your wish, ಆದರೆ ಪ್ಲೀಸ್ ಈ ಸರ್ ಹೋಗಿ ಬನ್ನಿ ಅಂತೆಲ್ಲ ಕರಿಬೇಡ ಎಂದನು. ತಕ್ಷಣ ಅನುಷ್ಕಾ ಓಕೆ ಸರ್ ಎಂದಳು. ಆಕರ್ಷ್, what is this Anushka ಎಂದನು. ಅನುಷ್ಕಾ ನಗು ಬೀರಿ, ಓ ಸಾರಿ ಆಕರ್ಷ್ ಎಂದಳು. ಇಬ್ಬರು ನಗೆ ಬೀರಿದರು. ಅಷ್ಟರಲ್ಲಿ ಅನುಷ್ಕಾ ಟ್ಯಾಕ್ಸಿ ಕೂಡ ಬಂದಿತ್ತು. ಅವಳು ಬಾಯ್ ಹೇಳಿ ಹೊರಟಳು. ಆಕರ್ಷ್ ಕೂಡ ತನ್ನ ಮನೆ ಕಡೆ ಹೊರಟ. ಆದರೆ ಇದನ್ನು ಗಮನಿಸಿದ್ದ ರಾಘವ್, ಈ ಆಕರ್ಷ್ ಎಲ್ಲ ಹುಡುಗಿಯರನ್ನು ಮಾತನಾಡಿಸ್ತಾನೆ, ಆದರೆ ಅನುಷ್ಕಾ ಎನ್ನುತ್ತಾ ಮತ್ತೆ ತನಗೆ ತಾನೇ ಸರಿ ಮಾಡಿಕೊಂಡು ಅವಳು ಯಾರ ಜೊತೆ ಮಾತಾಡಿದರೆ ನನಗೇನು ಎನ್ನಿಸಿತ್ತು. ಅವನ ಮನಸ್ಸು ಸಹ ಯಾಕೋ ವಿಚಲಿತವಾದಂತೆ ಅನ್ನಿಸಿ ತಕ್ಷಣ ತನ್ನ ಡ್ರೈವರ್ಗೆ ಕಾಲ್ ಮಾಡಿದ. ಶೇಖರ್, ಬೇಗ ಗಾಡಿ ತೆಗಿ ಎಂದನು. ಶೇಖರ್ ಎಸ್ ಸರ್ ಎನ್ನುತ್ತಾ ಕಾರ್ ಕಡೆ ನಡೆದ. ಇಬ್ಬರು ರಾಘವ್ ವಿಲ್ಲಾ ಕಡೆಗೆ ನಡೆದರು.
ರಾಘವ್ ಎಲ್ಲಿ ಕುಳಿತರೂ ಅವನಿಗೆ ಸಮಾಧಾನ ಅನ್ನಿಸುತ್ತಿರಲಿಲ್ಲ. ಅವನ ಕಣ್ಣು ಮುಂದೆ ಕೇವಲ ಅನುಷ್ಕಾ ಬರುತ್ತಿರುವುದು. ಆದರೆ ಅದನ್ನು ಅವನು ಒಪ್ಪುತ್ತಿರಲಿಲ್ಲ. ಅವನ ಮನಸ್ಸಿನಲ್ಲಿ ಕಸಿವಿಸಿ ಕಡಿಮೆ ಮಾಡಲು ಶವರ್ ಕೆಳಗೆ ಹೋಗಿ ನಿಂತನು. ಆದರೆ ಆ ನೀರಿನ ಪ್ರತಿ ಹನಿಯಲ್ಲೂ ಅನುಷ್ಕಾ, ಆಕರ್ಷ್ ಜೊತೆಯಾಗಿ ಮಾತನಾಡುವ ಚಿತ್ರಗಳು, ಅನುಷ್ಕಾ ತನ್ನ ಕೂದಲು ಸರಿಸುತ್ತಿರುವುದು ಮತ್ತೆ ಆಕೆಯ ನಗು ಇವೇ ಕಾಣುತ್ತಿದ್ದವು. ಯಾಕೆ ನನಗೆ ಏನಾಗಿದೆ ಎಂಬುದು ಅವನ ಮನಸ್ಸಿಗೆ ಯಕ್ಷಪ್ರಶ್ನೆಯಾಗಿ ಅವನನ್ನೇ ಸುತ್ತುತ್ತಿತ್ತು. ಅವನು ಒಂದೆರಡು ಗಂಟೆಗಳ ಕಾಲ ಶವರ್ ಕೆಳಗೆ ನಿಂತರೂ ಅವನಿಗೆ ಯಾಕೋ ಸಮಾಧಾನ ಎನ್ನಿಸಲೇ ಇಲ್ಲ. ನಂತರ ಬಂದು ತನ್ನ ಬೆಡ್ ಮೇಲೆ ಮಲಗಿದ. ಅಷ್ಟರಲ್ಲಿ ಅವನ ಫೋನ್ ರಿಂಗ್ ಆಗತೊಡಗಿತು. ಅಲ್ಲೇ ಬೆಡ್ ಟೇಬಲ್ ಮೇಲಿದ್ದ ಫೋನ್ ತೆಗೆದು ಸ್ಕ್ರೀನ್ ನೋಡಿದ. ಅವನ ಮುಖದಲ್ಲಿದ್ದ ಕಸಿವಿಸಿ ಒಂದೇ ಕ್ಷಣ ನಗುವಾಗಿ ಪರಿವರ್ತಿಸಿತ್ತು. ತಕ್ಷಣ ತಾನೇ ಪಲ್ಟಿ ಹೊಡೆದವನಂತೆ ಉಲ್ಟಾ ಮಲಗಿ ಹೆಲೋ my darling ಎಂದನು. ಆ ಕಡೆಯಿಂದ ಓ ಎಂಥ ಡಾರ್ಲಿಂಗ್, ನಿನಗೆ ಯಾವತ್ತಾದರೂ ನನಗಾಗಿ ಕಾಲ್ ಮಾಡ್ತೀಯಾ? ನನ್ನನ್ನು ಯಾವತ್ತಾದರೂ ನೆನಪು ಮಾಡ್ಕೊಂಡಿದೀಯಾ? ಇಲ್ಲ, ನಾನೇ ಕಾಲ್ ಮಾಡಬೇಕು, ಆವಾಗ ಡಾರ್ಲಿಂಗ್ ಅಂತೀಯ ಅಷ್ಟೇ ಎಂದು ಹುಡುಗಿಯ ಧ್ವನಿ. ಅಯ್ಯೋ, ನಿನಗೆ ಗೊತ್ತಲ್ವಾ ನಿಮ್ಮಣ್ಣನಿಗೆ ಎಷ್ಟೊಂದು ಕೆಲಸ ಅಂತ. ಅಣ್ಣ ಸ್ವಲ್ಪ ಬ್ಯುಸಿ ಇರ್ತಾನೆ, ಆದರೆ ನನ್ನ ಮುದ್ದು ತಂಗಿ ಎಂದಿಗೂ ಮರೆಯೋದಿಲ್ಲ ಎಂದನು ರಾಘವ್. ಅಯ್ಯೋ ಎಲ್ಲ ಸುಳ್ಳು, ನಿನಗೆ ಬರೀ ಕೆಲಸ ಅಷ್ಟೇ ಮುಖ್ಯ, ನಿನ್ನ ತಂಗಿ ನಿನಗೆ ನೆನಪೇ ಇರಲ್ಲ, ಬರೀ ನಾಟಕ ಅಷ್ಟೇ ಎಂದಳು. ಇಲ್ಲ ಲಾಸ್ಯ, ನೀನು ನನ್ನ ಮುದ್ದು ತಂಗಿ ತಾನೆ, ಹೀಗೆಲ್ಲ ಆ ಥರ ಮಾತಾಡಬಾರ್ದು. ಅದೆಲ್ಲ ಬಿಡು, ಹೇಗಿದೆಯಾ, ಹೇಗಿದೆ ನಿನ್ನ ಹೊಸ ಜಾಬ್ ಎಂದನು ರಾಘವ್. ಹಾಂ ಚೆನ್ನಾಗಿದೆ, ಬಟ್ ಸ್ವಲ್ಪ ಚಾಲೆಂಜಿಂಗ್ ಕೂಡ ಹೌದು ಎಂದಳು ಲಾಸ್ಯ. ಅದಕ್ಕೆ ಹೇಳಿದ್ದು ನೀನು ನಮ್ಮ ಕಂಪನಿಯಲ್ಲೇ ಕೆಲಸ ಮಾಡು ಅಂತ, ನೀನು ನನ್ನ ಮಾತು ಕೇಳೋದೇ ಇಲ್ವಲ್ಲ ಎಂದನು ರಾಘವ್. ಅಯ್ಯೋ, ನಿನ್ನ ಆಫೀಸಿಗೆ ಬಂದಿದ್ರೆ ನೀನು ನನಗೆ ಕೆಲಸ ಎಲ್ಲಿ ಕೊಡ್ತಿದ್ದೆ ಹೇಳು ಅಂದಳು. ಹೌದಪ್ಪ, ನಿನ್ನ ಕಂಪನಿಯಲ್ಲಿ ನೀನು ಕೆಲಸ ಮಾಡೋದು ನೋ ವೇ ಎಂದನು ರಾಘವ್. ಅಯ್ಯೋ ಅಣ್ಣ, ನಾನು ಕೆಲಸ ಮಾಡದೇ ಇದ್ದರೆ ಹೇಗೆ ತಾನೇ ಕೆಲಸ ಕಲಿತೀನಿ ಹೇಳು, ಹಾಗಾಗಿ ಅದಕ್ಕೆ ನಾನು ನಿನ್ನ ಕಂಪನಿಗೆ ಬರಲಿಲ್ಲ ಎಂದಳು. ರಾಘವ್ ತಕ್ಷಣ your genius ಎಂದನು. ಅದೆಲ್ಲ ಬಿಡು, ನಾನು ಕಾಲ್ ಮಾಡಿದ್ದು ಬೇರೆ ವಿಚಾರಕ್ಕೆ ಎಂದಳು ಲಾಸ್ಯ. ಏನು ಡಾರ್ಲಿಂಗ್ ಹೇಳು, ಏನು ವಿಚಾರ? ನಿನ್ನ ಕೆಲಸದಲ್ಲೇನಾದರೂ ಪ್ರಾಬ್ಲಮ್ಮಾ? ಇಲ್ಲ ಯಾರಾದರೂ ಏನಾದರೂ ತೊಂದರೆ ಕೊಟ್ಟರೆ ಹೇಳು ಎನ್ನುವಷ್ಟರಲ್ಲಿ ಸ್ಟಾಪ್ ಸ್ಟಾಪ್ ಸ್ಟಾಪ್, ಈ ರೀತಿ ಪ್ರಾಬ್ಲಮ್ ಇದ್ದರೆ ನಾನೇ ಸಾಲ್ವ್ ಮಾಡ್ಕೋತೀನಿ, ಅದೆಲ್ಲ ವಿಚಾರ ಎಂದಳು ರಾಘವ್ ಹತ್ರ. ರಾಘವ್ ಮತ್ತೆ ಇನ್ನೇನು ಎಂದಾಗ ಏನೋ ಕೇಳ್ತೀನಿ, ಇಲ್ಲ ಅನ್ನಬಾರ್ದು ಎಂದಳು. ನಾನು ನನ್ನ ತಂಗಿಗೆ ಏನಾದರೂ ಇಲ್ಲ ಅಂದಿದ್ದೀನಾ?
You are my Jaan ಎಂದನು. ಅದೆಲ್ಲ ಬೇಡ, ಪ್ರಾಮಿಸ್ ಮಾಡು ಎಂದಳು ಲಾಸ್ಯ. ನನ್ನ ಮೇಲೆ ನಂಬಿಕೆ ಇಲ್ವಾ? Okay, promise. What you want I do that, promise ಎಂದನು. ಆದರೆ ಅವನಿಗೆ ಗೊತ್ತೇ ಇರಲಿಲ್ಲ ಅದೆಲ್ಲ ಆಕರ್ಷ್ನ ಜಾಲವೆಂದು. ತಕ್ಷಣ ಲಾಸ್ಯ ಓಕೆ, ಏನಂದರೆ ಆಕರ್ಷ್ ಕೆಲಸಕ್ಕೆ ಯಾರೋ ಹೊಸ ಹುಡುಗಿ ಬಂದಿದ್ದಾಳಂತಲ್ಲ, ಅವಳು ಹೆಲ್ಪ್ ಮಾಡಲು ಬಿಡು ಎಂದಳು. ಒಂದೇ ಉಸಿರಿನಲ್ಲಿ ರಾಘವ್ ಈ ಮಾತು ಕೇಳಿದ ಕೂಡಲೇ ತಟ್ಟನೆ ಎದ್ದು ಕುಳಿತ. ಓ, ಸಾಹೇಬ್ರು ಆ ಕಡೆಯಿಂದ ಬರ್ತಿದ್ದಾರಾ? ಆಗಲ್ಲ ಅನ್ನು ಅವನಿಗೆ ಎಂದನು. ಲಾಸ್ಯ ಒಂದೇ ಕ್ಷಣ ಅಣ್ಣ ಪ್ರಾಮಿಸ್ ಮಾಡಿದೀಯಾ ಎಂದು ನೆನಪಿಸಿದಳು. ತಕ್ಷಣ ಏನೋ this is not good Lasya ಎಂದನು. ತಕ್ಷಣ ಲಾಸ್ಯ ಸಾರಿ ಅಣ್ಣ, ಆದರೆ ನಿನಗೆ ಗೊತ್ತಲ್ವಾ ಆಕರ್ಷ್ ಅಣ್ಣನಿಗೆ ಇವೆಲ್ಲ ಆಗಲ್ಲ ಅಂತ, ಆದರೂ ನೀನ್ಯಾಕೆ ಅಣ್ಣಂಗೆ ಕೊಟ್ಟಿದ್ದೀಯಾ ಎಂದಳು. ನೀನು ಎಷ್ಟು ಚಿಕ್ಕವಳು, ನಿನಗಿರುವ ಬುದ್ಧಿ ಅವನಿಗಿಲ್ಲ. ಸರಿ ಬಿಡು, ನೀನು ಹೇಳ್ದೆ ಅಂತ ಕಳಿಸ್ತೀನಿ, ಬಟ್ ಒನ್ ಕಂಡೀಷನ್ ಎಂದನು. ಒಂದೇ ಸಾರಿ ಫೋನ್ ಲಾಸ್ಯ ಕೈಯಿಂದ ಕಿತ್ಕೊಂಡ ಆಕರ್ಷ್, ಏನು ಅಣ್ಣ, ನೀನು ಹೇಳ್ದಂಗೆ ಕೇಳ್ತೀನಿ ಅಂದ. ಅನುಷ್ಕಾ ಜೊತೆ ಎಲ್ಲ ಹೆಣ್ಮಕ್ಳ ಜೊತೆ ಫ್ಲರ್ಟ್ ಮಾಡ್ದಂಗೆ ಮಾಡಂಗಿಲ್ಲ. Keep distance with her, okay ಎಂದನು. ತಕ್ಷಣ ಆಕರ್ಷ್ ಓಕೆ, ಅತ್ತಿಗೆ ಅಮ್ಮನ ಜೊತೆ ಯಾರಾದರೂ ಫ್ಲರ್ಟ್ ಮಾಡ್ತಾರಾ ಎಂದು ಒಂದು ಕಣ್ಣು ಮುಚ್ಚಿದನು. ರಾಘವ್ ತಕ್ಷಣ ನನ್ನ ಡಿಸಿಷನ್ ಚೇಂಜ್ ಮಾಡೋಕ್ಕೆ ತುಂಬ ಟೈಮ್ ಬೇಕಿಲ್ಲ ಎಂದನು. ಈ ಕಡೆ ಅನುಷ್ಕಾ ಮನೆ ತಲುಪಿದಳು. ಆದರೆ ಅವಳ ಮುಖದಲ್ಲಿ ಅಷ್ಟು ಉಲ್ಲಾಸ ಕಾಣುತ್ತಿರಲಿಲ್ಲ. ಇದನ್ನು ಗಮನಿಸಿದ ಸಂಜು ಬಂದು, ಯಾಕೆ ಅಕ್ಕ ಮೂಡ್ ಆಫ್ ಆಗಿದ್ದೀಯಾ, ಕೆಲಸ ಜಾಸ್ತಿ ಇತ್ತಾ ಎನ್ನುತ್ತಾ ಅವಳ ಬ್ಯಾಗ್ ಹಿಡಿದು ಒಳಗೆ ನಡೆದಳು. ಅವಳ ಹಿಂದೆ ನಡೆದ ಅನುಷ್ಕಾ, ಇಲ್ಲ ಸಂಜು, ನಮ್ಮ ಆಫೀಸ್ಗೆ ದೂರ್ವಾಸ್ ಮುನಿ ಬಂದಿದ್ದಾನೆ ಎಂದನು. ತಟ್ಟನೆ ಹೋಗಿ ತನ್ನ ಬೆಡ್ ಮೇಲೆ ಬಿದ್ದಳು. ದೂರ್ವಾಸ್ ಮುನಿಯಾ, ಹಾಗಂದ್ರೆ ಎಂದಳು ಸಂಜು. ಅಯ್ಯೋ, ರಾಯ್ಸ್ ಗ್ರೂಪ್ ಆಫ್ ಇಂಡಸ್ಟ್ರಿ ಮತ್ತು ಇನ್ಸ್ಟಿಟ್ಯೂಟ್ನ ಚೇರ್ಪರ್ಸನ್. ಸದ್ಯ ಆಕರ್ಷ್ ಅವರು ಅಲ್ಲಿನ CEO, but Raghav owner Sanju ಎಂದಳು. ಸಂಜು ಬಿಟ್ಟ ಬಾಯಿ ಬಿಟ್ಟಂತೆ ವಾವ್, ಹಾಗಿದ್ದರೆ ಆಕರ್ಷ್ ಥರಾನೇ ಇದ್ದಾರಾ ಎಂದಳು ಅನುಷ್ಕಾ. ಇಮ್ಯಾಜಿನ್ ಮಾಡಿಕೊಂಡವಳಂತೆ ಹಾಂ, ಅವರಿಗಿಂತ ಹ್ಯಾಂಡ್ಸಮ್, ಏನಾದರೇನು ಮುಂಡೆದಕ್ಕೆ ನಗೋದೇ ಬರಲ್ಲ ಎಂದಳು. ಇಲ್ಲ, ಭಾರಿ ಗುರ್ರಂತಾನೆ ಇರ್ತದೆ ಸಂಜು ಎಂದಳು. ಸಂಜು ಕುತೂಹಲದಿಂದ ಅಕ್ಕನ ಮಾತು ಕೇಳಿ ನಗುವಾಗಿ ಬದಲಾಯಿತು. ಅಷ್ಟರಲ್ಲಿ ಅವರ ಮಾವ ಕೇಶವ್ ಊಟಕ್ಕೆ ಬರುವಂತೆ ಕರೆದರು. ಇಬ್ಬರು ಊಟ ಮಾಡಿ ಮಲಗಲು ಬಂದರು. ಅನುಷ್ಕಾ ಕೆಲಸಕ್ಕೆ ಸೇರಿದಾಗಿನಿಂದ ಸಂಜನಾಗೆ ಪಿನ್ ಟು ಪಿನ್ ತನ್ನ ಆಫೀಸ್ನ ವರದಿ ಒಪ್ಪಿಸಬೇಕಿತ್ತು. ಇಲ್ಲ ಅಂದರೆ ಅವಳಿಗೆ ನಿದ್ದೆ ಬರುತ್ತಿರಲಿಲ್ಲ. ಯಾಕೆಂದರೆ ಅಲ್ಲಿ ಅವಳ ಆಫೀಸ್ನ CEO Sanjana crush Akarsh ಇದ್ದಿದ್ದರಿಂದ. ಆಕರ್ಷ್ ಬಗ್ಗೆ ಸ್ವಲ್ಪ, ರಾಘವ್ ಬಗ್ಗೆ ಸ್ವಲ್ಪ, ಕೆಲಸದ ಬಗ್ಗೆ ಸ್ವಲ್ಪ ಮಾತನಾಡಿ ಇಬ್ಬರು ಮಲಗಿದರು.
ಆದರೆ ಅನುಷ್ಕಾಗೆ ಕಣ್ಣು ತುಂಬ ನಿದ್ದೆಯೇ ಬರಲಿಲ್ಲ. ಯಾಕೆಂದರೆ ಅವಳ ಮನಸ್ಸಿನಲ್ಲಿ ಈಗ ರಾಘವ್ ಹೇಳಿದ ಮಾತುಗಳು ಗುಣುಗುತ್ತಿತ್ತು. ಅದೇನೆಂದರೆ I love you. ಯಾಕೆ ಈ ಮನುಷ್ಯ ಹಿಂಗೇಳ್ದ? ನಿಜವಾಗಿಯೂ ಆ ದುರ್ವಾಸ ಮುನಿ ನನ್ನನ್ನು ಪ್ರೀತಿ ಮಾಡ್ತಿದ್ದಾನ? ಓ ಮೈ ಗಾಡ್, ನಿಜಾನ ಇದೆಲ್ಲ ಅನ್ನೋದು ಅವಳ ತಲೆಯಲ್ಲಿ ಕೊರಿತಾ ಇತ್ತು. ಈ ಕಡೆ ರಾಘವ್ಗೆ ಆಕರ್ಷ್ ಹೇಳಿದ್ದ ಮಾತುಗಳು ಕೊರಿತಾ ಇದ್ದವು. ಅವನು ಅವಳನ್ನು ನೇರವಾಗಿ I love you ಅಂತ ಏನೋ ಅಂದಿದ್ದ. ಆದರೆ ಅವನ ಮನಸ್ಸು ಅದನ್ನು ಒಪ್ಪೋಕೆ ರೆಡಿ ಇರಲಿಲ್ಲ. ಅವನೇ ಅವನ ಮನಸ್ಸನ್ನು ಕನ್ವಿನ್ಸ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತಿದ್ದ, ಇಲ್ಲ ನನಗೆ ಆ ರೀತಿ ಏನೂ ಪ್ರೀತಿ ಆಗಿಲ್ಲ ಅಂತ. ಆದರೆ ಅವನ ಮನಸ್ಸಿನಲ್ಲಿ ಅವಳಿಗೋಸ್ಕರ ಪ್ರೀತಿ ಮೂಡಿದ್ದಂತೂ ನಿಜ. ಅವನೇ ಅವನ ಮನಸ್ಸನ್ನು ಕೇಳ್ಕೊತಾ ಇದ್ದ, ನನ್ನ ತಮ್ಮ ಆಕರ್ಷ್ ಜೊತೆ ಇಷ್ಟು ದಿನ ಎಷ್ಟು ಹುಡುಗಿಯರು ಕ್ಲೋಸ್ ಆಗಿಲ್ಲ, ಆದರೂ ನಾನು ಅದನ್ನೆಲ್ಲ ತಲೆಗೆ ಹಾಕ್ಕೊಂಡೇ ಇಲ್ಲ. ಈ ಹುಡುಗಿ ಏನು ಅಂಥದ್ದು ಸ್ಪೆಷಲ್, ಇವಳ ಜೊತೆ ಆಕರ್ಷ್ ಮಾತಾಡಿದರೆ ಯಾಕೆ ನನ್ನ ಮನಸ್ಸು ಸಹಿಸ್ತಾ ಇಲ್ವಲ್ಲ ಅಂತಿತ್ತು ಅವನ ಮನಸ್ಸು. ಹೀಗೆ ಇಬ್ಬರಿಗೂ ಕಣ್ಣಿಗೆ ನಿದ್ದೆ ಹತ್ತಲೇ ಇಲ್ಲ. ಮುಂದೆ ಏನಾಗಬಹುದು ನಿರೀಕ್ಷಿಸಿ ಮುಂದಿನ ಭಾಗದಲ್ಲಿ. ಇಂತಿ ನಿಮ್ಮ ಪ್ರೀತಿಯ ನಗುಮುಖದೊಂದಿಗೆ ಕಾಡುವ ಹುಡುಗ ಕತೆ, ಪ್ರೇಮ ಕತೆ ನಿಮ್ಮ ಜೊತೆ with ಕನ್ನಡತಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ಕತೆ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯ.